ಸಿಪಾಯಿ ನಾನು.
ಈಗ ರಾಜ್ಯ
ಸಾಕಷ್ಟು ಟೀಕೆ ಮಾಡ್ತಾ ಇದ್ರು ಯತ್ನಾಳ್ ಅವರು ಸೈದ್ಧಾಂತಿಕ.
ಕಾಂಗ್ರೆಸ್ಸಿಗಿನ ನೋಡಿ, ಯತ್ನಾಳ್ ಅವರು ಟೀಕೆ ಮಾಡೋದು ಅವರು ಒಂದು ಬಿ ಜೆ ಪಿ ಪಕ್ಷದಾಗಿದ್ದರು ಅನ್ನೋದಕ್ಕೆ ಅವರು ಟೀಕೆ ಮಾಡ್ತಾಯಿದ್ರು. ಆದರೆ ವೈಯಕ್ತಿಕವಾಗಿ ಕಾಂಗ್ರೆಸ್ಸನ್ನಾಗಲಿ ಮತ್ತೊಬ್ಬನಾಗಲಿ ಟೀಕೆ ಮಾಡಿದಂಥ ಉದಾಹರಣೆಗಳಿಲ್ಲ. ಬಟ್ ನಾನೇನು ಹೇಳೋದು ಅಂದರೆ, ಎಲ್ಲೋ ಒಂದು ಕಡೆ ಒಂದು ಸಮುದಾಯಕ್ಕೆ ಮತ್ತು ಯತ್ನಾಳ್ ಅವ್ರಿಗೆ ಬಿ ಜೆ ಪಿ ಮೋಸ ಮಾಡ್ತಾಯಿದೆ ಅಂತ ನನ್ನ ಅನಿಸಿಕೆ. ಯಾಕಂದರೆ ಯತ್ನಾಳ್ ಅವರು ಭಾಳ ಹಿರಿಯ ನಾಯಕರು. ವಿಜೇಂದ್ರ ಅವರು ರಾಜಕಾರಣದ ಕಣ್ ತೆಗಿಲಾರ್ದಕ್ಕೆ ಮುಂಚಿತನೇ ಯತ್ನಾಳ್ ಅವರು ಎಂ ಪಿ ಕೇಂದ್ರದೊಳಗೆ ಮಂತ್ರಿ ಆದಂಥ ಮಂತ್ರಿಯ ಕೆಲಸವನ್ನು ಮಾಡಿದಂಥವ್ರು. ಅವ್ರನ್ನ ಸಸ್ಪೆಂಡ್ ಮಾಡ್ತಾರಂದರೆ ಎಲ್ಲ ಒಂದು ಕಡೆ ಒಂದು ಸಮಾಜಕ್ಕೆ ಒಂದು ಕೆಟ್ಟ ಸಂದೇಶ ಕೊಟ್ಟಂಗೆ ಆಗುತ್ತಲ್ಲ. ಇಲ್ಲಿ ದೊಡ್ಡ ಉತ್ತರ ಕರ್ನಾಟಕದ ದೊಡ್ಡ ಪ್ರಮಾಣದಾಗಿರುವಂಥ ಸಮುದಾಯ ಪಂಚಮಸಾಲಿ ಸಮುದಾಯ. ಹ್ಞೂ ಇಲ್ಲಿವರೆಗೂ ಯಡಿಯೂರಪ್ಪರು ಇರ್ಬೋದು, ಯಡಿಯೂರಪ್ಪರ ಮಗ ಇರ್ಬೋದು, ಇಬ್ಬರು ಲಿಂಗಾಯತರ ಹೆಸರು ಹೇಳ್ಕೊಂಡ ರಾಜಕಾರಣ ಮಾಡ್ಕೊತ ಬಂದಂಥವ್ರು. ಇವತ್ತು ಲಿಂಗಾಯತರ ಪ್ರಮುಖವಾದಂಥ ನಾಯಕನ ಸಸ್ಪೆಂಡ್ ಮಾಡ್ತಾರಂದರೆ ಎಲ್ಲ ಒಂದು ಕಡೆ ಯತ್ನಾಳ್ ಅವರಿಗೆ ಭಾಳ ಅನ್ಯಾಯ ಆಗ್ತಾಯಿದೆ ಅಂತ ನನ್ನ ಅನಿಸಿಕೆ.
ಇದರಿಂದ ಕಾಂಗ್ರೆಸ್ ಯತ್ನಾಳ್ ಉಚ್ಚಾಟನೆ ಮಾಡೋದ್ರಿಂದ ಕಾಂಗ್ರೆಸ್ ಲಾಭ ಆಗುತ್ತೆ. ಯಾಕಂದ್ರೆ ಎಲ್ಲ ಕಡೆ ಪ್ರತಿಭಟನೆ ಮಾಡಾಕ್ತಾರ ಪಂಚಮಸಾಲಿ.
ಅವ್ರನ್ನ ಉಚ್ಚಾಟನೆ ಮಾಡೋದ್ರಿಂದ ಕಾಂಗ್ರೆಸ್ಸಿಗೆ ಲಾಭ ಲುಕ್ಸಾನ್ ಅನ್ನೋ ಪ್ರಶ್ನೆ ಬರೋದೇ ಇಲ್ಲ. ಯಾಕಂದರೆ ಅವರು ಕಾಂಗ್ರೆಸ್ ಇದ್ದು ಬಿ ಜೆ ಪಿಗೆ ಇದ್ದತ್ನಾಗ ನಮ್ಮದು ನೂರ ಮೂವತ್ತಾರು ಮಂದಿ ಗೆದ್ದೀವಿ ಅವಾಗ.
ಈಗ ಯಾಕಂದ್ರೆ ಹಿಂದೆ
ನೋಡಿ, ಇದು ಬಿ ಜೆ ಪಿ ಸಮಸ್ಯೆ, ಬಿ ಜೆ ಪಿಯ ಸಮಸ್ಯೆಯನ್ನು ಬಿ ಜೆ ಪಿಯವರು ಬಗೆಹರಿಸ್ಕೊಳ್ಳಿ. ಬಟ್ ಒಂದಂತೂ ಹೇಳಬಲ್ಲೆ, ಯತ್ನಾಳ್ ಒಳ್ಳೆ ನಾಯಕ.
ಕಾಂಗ್ರೆಸ್ ಅಂತ
ಅಲ್ಲ, ಅದು ಕಾಂಗ್ರೆಸ್ಸಿಗೆ ಬರೋದು ಬಿಡೋದು ಅವ್ರ ಹತ್ರ ಚರ್ಚೆ ಆದಮೇಲೆ ಮಾತಾಡ್ತೀನಿ ನಾನು.
ನಾಯಕರನ್ನು
ಏಳು ವರ್ಷ ಮುಸ್ಲಿಮರನ್ನ ಬೈಕಂತ ಅಡ್ಡಾಡಾರ ಸರ್.
ಮೀಟಿಂಗ್ ಮಾಡಿದಾರೆ ಸರ್, ಏನು
ಸರ್, ಒಂದು ಕುಮಾರಸ್ವಾಮಿಯವರು ಜಾರಕಿಹೊಳಿಯವರು ಭೇಟಿಯಾಗಿದ್ದಕ್ಕೆ ಏನು ಬೇರೆ ಅರ್ಥ ಕಲ್ಪಿಸೋಂಥ ಅವಶ್ಯಕತೆ ಇಲ್ಲ. ನಮ್ಮಲ್ಲೇ ನೂರ ಮೂವತ್ತಾರು ಶಾಸಕರು, ನಮ್ಮ ಅಡಗ ತುಂಬಿ ತುಳ್ಕಕತ್ತೈತಿ. ನೂ ಒಂದು ನೂರ ಮೂವತ್ತಾರು ಎಂಟು ಮಧ್ಯೆ ಮೊನ್ನೆ ಎರಡು ಬಂದವು, ಹಾಂ ಮೂವತ್ತೆಂಟು.
ಮೂವತ್ತೆಂಟು
ಹಾಂ ನಮ್ಮ ಅಡಗ ತುಂಬಿ ತುಳ್ಕಕತ್ತೈತಿ. ಇನ್ನು B J P J D S ತೊಗೊಂಡು ನಾವೇನು ಮಾಡ್ಬೇಕಾಗೈತಿ? ಸತೀಶ್ ಅಣ್ಣ ಏನೋ ಪರ್ಸ್ನಲಿ ಅವ್ರಿಗೆ ಕೇಂದ್ರ ಸರ್ಕಾರದ ಒಬ್ಬ ಮಂತ್ರಿ, ಬೆಳಗಾವಿ ಜಿಲ್ಲೆಗೆ ಏನಾದರೂ ಒಂದು ಕೆಲಸ ಇರ್ಬೋದು ಕೈಗಾರಿಕೆ ವಿಚಾರದೊಳಗೆ, ಅವರಿಗೆ ಕೈಗಾರಿಕೆ ಬಗ್ಗೆ ಆಸಕ್ತಿ ಜಾಸ್ತಿ ಜಾರಕಿಹೊಳಿ ಅವರಿಗೆ, ಹಾಗಾಗಿ ಭೇಟಿ ಆಗಕ್ಕೆ ಹೋಗಿರಬೇಕು. ಆದರೆ ಜಾರಕಿಹೊಳಿಯವರು ಕುಮಾರಸ್ವಾಮಿಯವ್ರು ಭೇಟಿ ಆದಾಗನೇ ಸರ್ಕಾರ ಆಗತ್ತಾ? ಸರ್ಕಾರದೇನು ಸರ್ಕಾರದಾಗ ಏನಿದೆ ಅವಶ್ಯಕತೆ ಅದನ್ನು. ಮತ್ತು ಇನ್ನೂ ಒಂದು ಅವರೇ ಇವತ್ತೊಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ನಾನು ಹಂಗೆ ಸರ್ಕಾರ ಬದಲಾವಣೆ ಮಾಡ್ಬೇಕಂದ್ರೆ ಏನೋ ಬ ಇದನ್ನು ಹಾಕೊಂಡು ಹೋಗಿದ್ದೆ, ಏನೋ ಮುಸ್ಕು ಹಾಕೊಂಡು ಹೋಗಿದ್ದೆ ಅಂತ ತಿಳಿದ.
ಅಲ್ಲ ಸರ್, ಎಲ್ಲೋ ಒಂದ್ ಕಡೆ ಡಿ ಕೆ she ಅವರಿಗೆ ಟಾಂಗ್ ಕೊಡಕ್ಕೆ ಈ ತರ ಸಿದ್ದರಾಮಯ್ಯ ಬಣ ಮಾಡ್ತಾ ಇದೆ ಅನ್ನೋದು ಟಾಕ್
ಇಲ್ಲ ಸರಿಗ, ನಮ್ಮದು ನಿಮ್ಮ ಮಾಧ್ಯಮದೊಳಗೆ ಮಾತ್ರ ಡಿ ಕೆ she ಬಣ, ಸಿದ್ದರಾಮಯ್ಯನ ಬಣ. ಆದರೆ ರಾಜ್ಯದೊಳಗೆ ನಮ್ಮದೊಂದೇ ಒಂದು ಬಣ, ಕಾಂಗ್ರೆಸ್ ಬಣ. ಯಾರೇನು ಬಣ ಅಂದ್ರೂ ಕಾಂಗ್ರೆಸ್ ಬಣ ಸರ್ಕಾರ ಐದು ವರ್ಷ ಗಟ್ಟಿಯಾಗಿರ್ತೈತೆ. ಐದು ವರ್ಷ ಆದಮೇಲೆ ಮತ್ತೆ ನಮ್ಮದೇ ಸರ್ಕಾರ ಬರ್ತೈತೆ.
ಈಗ ರಾಜಣ್ಣನ ಮಗ ಮತ್ತು ರಾಜಣ್ಣನಿಗೆ ಈಗ
ಪಕ್ಷ ಕೊಲೆ ಸುಪಾರಿ ಅಂತ ಎಫ್ I R ಮಾಡಿಸಿದ್ದಾರೆ.
Bengaluru ಒಬ್ಬರು ಪ್ರಭಾವಿ ಮುಖಂಡರು, ರಾಜಕಾರಣಿಗಳು.
ಸರ್, ನನಗೆ ನಾನು ಮಾಧ್ಯಮದೊಳಗೆ ನೋಡಿದ್ದು, ಮಾಧ್ಯಮದೊಳಗೆ ಕೇಳಿದ್ದು, ಸೆಷನ್ದೊಳಗೆ ಚರ್ಚೆನೂ ಆಗಿದ್ದು, ಈ ಒಂದು ಹನಿ ಟ್ರ್ಯಾಪದ ಬಗ್ಗೆ ಇದು ಒಳ್ಳೆಯ ಬೆಳವಣಿಗೆ ಅಲ್ಲ. ಇದು ಜನಪ್ರತಿನಿಧಿಗಳಿಗೆ ಒಂದು ಗೌರವ ಕಡಿಮೆ ಮಾಡೋಂಥ ವಿಚಾರ. ಇದನ್ನು ಚರ್ಚೆ ಮಾಡೋಂಥ ಅವಶ್ಯಕತೆ ಇಲ್ಲ. ನನ್ನ ವೈಯಕ್ತಿಕ ವಿಚಾರ. ಅವ್ರು ಯಾರಾಗಿದ್ದರೆ ಅವ್ರು ಕಂಪ್ಲೇಂಟ್ ಕೊಡಲಿ, ಸರ್ಕಾರ ಬದ್ಧವಿದೆ, ಅದನ್ನು ತನಿಖೆ ಮಾಡಿಸ್ತೈತೆ. ರಾಜಣ್ಣವ್ರಿಗೂ ರಾಜಣ್ಣವರು ಹಿರಿಯ ಸಚಿವರಿದ್ದಾರೆ, ಅವರು ಅವ್ರ ಬಗ್ಗೆ ಭಾಳ ಅಪಾರ ಗೌರವವನ್ನು ಇಟ್ಕೊಂಡಿವಿ. ಆದರೆ ಬಟ್ ಈ ಅದೇನು ಈಗ ಮತ್ತೆ ಇವತ್ತು ನಾನು ಮಾಧ್ಯಮದಲ್ಲಿ ನೋಡಿದೆ, ಕೊಲೆ ಅಂತ ಏನೋ ಕಂಪ್ಲೇಂಟ್ ಸಂಚು ಮಾಡಿದರು ಅಂತ ರಾಜೇಂದ್ರ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಇಪ್ಪತ್ತು ಲಕ್ಷ ಅರ್ಜಿ
ಬಟ್ ಏನೇ ಹೇಳಿದ್ರು ಅವ್ರಿಗೆ ಕೇಳಿದ್ರೆ ಮಾತ್ರ ಗೊತ್ತಾಗತ್ತೆ, ನಮಗೆ ಕೇಳಿದ್ರೆ ಹೆಂಗೆ ಗೊತ್ತಾಗತ್ತೆ
ಅಲ್ಲ ಸರ್, ಎಲ್ಲೋ ಸರ್ಕಾರನ ಮತ್ತು ಜನರನ್ನ ಒಂಥರ ದಾರಿ ಅಂದ್ರೆ ಇದು ಕನ್ಫ್ಯೂಸ್ ಮಾಡ್ತಾ ಇದಾರೆ ಅನ್ನೋ ಅನಿಸ್ತಾ ಇದೆ ಸರ್.
ಹೌದು ಸರ್, ಸದನದೊಳಗೆ ಚ ಹನಿ ಟ್ರ್ಯಾಪ್ ಅಂತ
ಯಾಕೆ ಸದನದಾಗ ಹೇಳಿದ್ದಾರೆ, ಯಾಕೆ ಸದನದಾಗ ಹೇಳ್ತಾ ಇದ್ದಾರೆ ಅಂತ.
ಸರ್? ನಾವ್ಯಾರು ಕನ್ಫ್ಯೂಸ್ ಮಾಡಾಕತ್ತಿಲ್ಲ, ಯಾ ಯಾರು ಮ ಯಾರು ಅವರು ಕನ್ಫ್ಯೂಸ್ ಮಾಡಾಕತ್ತಿಲ್ಲ, ನಾವು ಕನ್ಫ್ಯೂಸ್ ಮಾಡಾಕತ್ತಿಲ್ಲ.
ರಾಜಣ್ಣ ಹಿರಿಯ ಸಚಿವರು ಅದಾರ, ಸದನದ ಚರ್ಚೆ
ಕನ್ಫ್ಯೂಸು ನೀವು ಮಾಡಾಕತ್ತೀರಿ.
ಸರ್, ಸದನದಲ್ಲಿ ಚರ್ಚೆ
ಹಾಂ,
ಸದನದಾಗ ಅವ್ರು ಏನ್ ಸರ್, ಸದನದೊಳಗೆ ಚರ್ಚೆ ಆಗಿದೆ, ಸೆಕ್ಷನ್ ಯೂಸ್
ಮಾಡಿ ಚರ್ಚೆ ಸದನದೊಳಗೆ ಸರ್
ಅಲ್ಲ, ನನಗೆ
ಮಾಡಕ್ಕೆ.
ನಲವತ್ತೆಂಟು
ನಮ್ಮ ನಮಗೆ ಅದನ್ನೇ ಹೇಳಿದ್ವಲ್ಲ, ಅದ್ರ ಬಗ್ಗೆ ಮಾತು ಚರ್ಚೆ ಮಾಡೋಂಥ ಅವಶ್ಯಕತೆ ಇಲ್ಲ, ಅದನ್ನು ಮಾಡೋದಂಥ ಅವಶ್ಯಕತೆ ಇಲ್ಲ ಅಂತ ನಾನೇ ಹೇಳ್ತಾ ಇದ್ದೀನಿ.
ಕೆ ಪಿ ಸಿ ಸಿ ಅಧ್ಯಕ್ಷ ಬದಲಾವಣೆ ಮಾಡೋಕ್ಕಂತೆ ಸಿದ್ದರಾಮಯ್ಯ ಬಣ ಒಂದು.
ಹನ್ನೆರಡು ಸೇರಿ ವಾಜಪೇಯಿಯವರು ಸೇರಿ ಸರ್, ಈ ದೇಶದೊಳಗೆ ಕಾಂಗ್ರೆಸ್ ಪಕ್ಷ ಕಟ್ಟಿದ್ದೆ ಯಾವಾಗ? ಸ್ವತಂತ್ರ ಹೋರಾಟಕ್ಕಿಂತ ಮುಂಚೆ ಸ್ವತಂತ್ರ ಹೋರಾಟಕ್ಕಾಗಿ ಕಾಂಗ್ರೆಸ್ ಪಕ್ಷ ಕಟ್ಟಿದ್ದು. ಅದಾದಮೇಲೆ ಕಾಂಗ್ರೆಸ್ ಎಷ್ಟು ವರ್ಷ ಈ ದೇಶವನ್ನು ಆಳ ಆಳಿತು? ಅದಾದಮೇಲೆ ಬಿ ಜೆ ಪಿಯವ್ರು ಎಷ್ಟು ವರ್ಷ ಆಳಿದರು? ಅಟಲ್ ಬಿಹಾರಿ ವಾಜಪೇಯಿ ಸೇರಿಸಿ ಹೇಳ್ರಿ. ಇಷ್ಟು ವರ್ಷ ಆಳಿದ್ದಂಥ ಅದು ಕಾಂಗ್ರೆಸ್ಸದ್ದು ಐದುನೂರು ಕೋಟಿ ಅಂತ ನಮ್ಮ ಪಾರ್ಟಿ ಪಾರ್ಟಿ ಫಂಡ್ ಇರೋದು ಈ ಸದ್ಯ ನಾವು ತೋರಿಸಿದ್ದು. ಅದೇ ಇವರು ಹದಿನೈದು ವರ್ಷ ಆಳಿದವ್ರದ್ದು ಐದು ಸಾವಿರ ಕೋಟಿ ಅಂತ. ಹ್ಞೂ ಇವೆಲ್ಲ ತಕ್ಕಂತ ಒಂದಂದ್ರೆ ರಗಡದ ಬಿ ಜೆ ಪಿಯವರು.
ಸರ್, ಈಗ ರಾಜ್ಯ ಸರ್ಕಾರ ಹೊಸ ನೀತಿಯನ್ನು ಮುಸ್ಲಿಂ ಜನಾಂಗಕ್ಕೆ ಕಿಟ್ ಕೊಡಕತ್ತದ. ಏನು ಸರ್, ಈಗ ಮತ್ತೆ ಚೇಂಜ್ ಆತಲ್ಲ ಸರ್ಕಾರ ದೇಶ ದೇಶದಲ್ಲಿ
ಈ ರಾಜ್ಯದೊಳಗೆ ಮುಸ್ಲಿಮರ ಬಗ್ಗೆ ಮಾತಾಡ್ತಾರಲ್ಲ ಬಿ ಜೆ ಪಿಯವರು, ಅವ್ರಿಗೆ ನಾಚಿಕೆ ಮಾನ ಮರ್ಯಾದೆ ಇದ್ರೆ ಮೋದಿ ಬಗ್ಗೆ ಮಾತಾಡಿ. ಮೋದಿಯವರು ಒಂದು ಕಡೆ ಮುಸ್ಲಿಮ್ಸನ್ನು ರಂಜಾನ್ದಂಗೆ ಹೋಲಿಕೆ ಮಾಡೋಕ್ಕೆ ಪ್ರಯತ್ನ ಮಾಡ್ತಾರೆ, ಇನ್ನೊಂದು ಕಡೆ ಇವರು ಮುಸ್ಲಿಮ್ರಿಗೆ ಯಾಕೆ ಯೋಜನೆ ಕೊಡ್ತೀರಿ ಅಂತ ನಮ್ಮ ಜೊತೆಗೆ ಮಾತಾಡ್ತಾರೆ.
ಹೋಲಿಕೆ
ಇವ್ರಿಗೆ ಇಬ್ಬ ನೀತಿ, ನೀವು ಇವ್ರ ನೀತಿ ಏನು ಡುವೆಲ್ ನೀತಿ ಅಲ್ಲ ಇವ್ರದ್ದು. ಹಾಂ ಹಾಂ ಒಂದು ಕಡೆ ರಿಸರ್ವೇಷನ್ ಬಗ್ಗೆ ಮುಸ್ಲಿಮ್ಸ್, ಯಾಕೆ ಈ ದೇಶದ ಪ್ರ ಈ ದೇಶದ ಪ್ರಜೆಗಳಲ್ವ ಮುಸ್ಲಿಮ್ಸು?
ಸಂವಿಧಾನ ಬದಲಾವಣೆ ಡಿ ಕೆ ಶಿವಕುಮಾರ್ ಸದನ ನಿನ್ನೆ ಜೆ ಡಿ ಎಸ್ನ ಪ್ರತಿಭಟನೆ ಮಾಡುತ್ತೆ,
ನೋಡ್ರಿ, ಸಂವಿಧಾನದ ನೋಡಿ, ನಾನು ಅಂದ್ ನಾನು ಅಂತೀನಿ ಸಂವಿಧಾನ ಬದಲಾವಣೆ ಅಂತ ಡಿ ಕೆ ಶಿವಕುಮಾರ್ ಎಲ್ಲಿ ಹೇಳಿದರು?
ಮುಸ್ಲಿಮರಿಗೆ ಕೋಟ ಚೇಂಜ್ ಮಾಡ್ತೀನಿ ಅದು ಯಾಕಂದ್ರೆ
ನೋಡ್ರಿ, ಕಾಂಗ್ರೆಸ್ ಪಕ್ಷ ಇರದೆ ಸಂವಿಧಾನವನ್ನು ರಕ್ಷಣೆ ಮಾಡೋಕ್ಕೆ ಹುಟ್ಟಿದ್ದು ಕಾಂಗ್ರೆಸ್ ಪಕ್ಷ.
ನಾಲ್ಕು ಪರ್ಸೆಂಟ್
ನಾವು ಬೆಳಗಾವದಾಗ ಡಿ ಕೆ ಶಿವಕುಮಾರ್ ನೇತೃತ್ವದಾಗ ಒಂದು ಕಾರ್ಯಕ್ರಮ ಮಾಡಿದ್ವಿ, ಜೈ ಬಾಪು ಜೈ ಭೀಮ್ ಜೈ ಸಂವಿಧಾನ ಅಂತ. ಯಾರು ಮಾಡಿದರು? ಡಿ ಕೆ ಶಿವಕುಮಾರ್ ನೇತೃತ್ವ ಆಗಲ್ಲ. ಮತ್ತು ಹೆಂಗೆ ಸಂವಿಧಾನದ ಬಗ್ಗೆ ಮಾತಾಡೋಕ್ಕೆ ಸಾಧ್ಯತೆ ಡಿ ಕೆ ಶಿವಕುಮಾರ್? ಸುಮ್ಮ ಬಿ ಜೆ ಪಿಯವರು ಅದನ್ನು ತಿರುಚಿ ಹೇಳಕತ್ತಿದ್ರು, ಇವ್ರಿಗೆ ಬೇಕಲ್ಲ. ನಾನು ಹಂಗೆ ಅಷ್ಟು ಅಭಿಮಾನಿ. ಇಲ್ಲಿ ಯಾರು ಅವ್ರನ್ನ ಸ್ಟ್ರೈಕ್ ಮಾಡಿದರು ನಮ್ಮ ಜಿಲ್ಲೆದೊಳಗೆ? ಹ್ಞೂ ಅನಂತಕುಮಾರ್ ಮಾತಾಡೋದತ್ನಾಗ ಎಲ್ಲಿ ಹೋಗಿದ್ರಿ? ಯಾವ ಗುದ್ನ್ಯಾಗ ಹೋಗ್ಕೊಂಡಿದ್ರು ಇವರು? ಅನಂತ ಹೆಗಡೆ ಮಾತಾಡೋದತ್ನಾಗ ಯಾವ ಬಾವಿಯೊಳಗೆ ಹೋಗ್ಕೊಂಡಿದ್ರು? ಸಂವಿಧಾನವನ್ನು ಬದಲಾವಣೆ ಮಾಡೋಕ್ಕೆ ನಾವು ಸರ್ಕಾರ ಬಂದಿದ್ದು ನಮ್ಮದಂತಂದ್ರೆ ಯಾವಾಗ ಅಲ್ಲಿ ಎಲ್ಲಿ ಹೋಗಿದ್ರು? ಇವ್ರಿಗೆ ಸಂವಿಧಾನದ ಬಗ್ಗೆ ಮಾತಾಡೋಕ್ಕೆ ಅರ್ಹತೆಯೇ ಇಲ್ಲ, ಯೋಗ್ಯತೆಯೇ ಇಲ್ಲ ಬಿ ಜೆ ಪಿಯವ್ರಿಗೆ.
ಸರ್, ಅವ್ರ ವಾದ ಏನಂದ್ರೆ ಧರ್ಮಾಧಾರಿತ ಮೀಸಲಾತಿ ಕೊಡೋದನ್ನ ಸಂವಿಧಾನದೊಳಗೆ ಇಲ್ಲ ಅಂತ ಹೇಳ್ತಾರೆ ಸರ್ ಬಿಜೆಪಿ.
ನಾವು ನಾವು ಹೇಳಕತ್ತಿದ್ದು ಸರ್, ಕೆಲವೊಂದಿಷ್ಟು ಎಸ್ ಸಿ ಎಸ್ ಟಿ ಅಂತಂದು ಈಗ ಮತ್ತೆ ಒಳ ಮೀಸಲಾತಿ ಮಾಡಕ್ಕೆ ಹೊಂಟೀವಲ್ಲ, ಇದು ಅಮೆಂಡ್ಮೆಂಟ್ ಮಾಡಿದ್ರೆ ಮ ಇದ್ರಾಗ ಸುಪ್ರೀಂ ಕೋರ್ಟ್ನಾಗ ಆಗೈತಲ್ಲ ಇದು.
ಅಮೆಂಡ್ಮೆಂಟ್
ಧರ್ಮಾಧಾರಿತ ಅಲ್ಲೇ ಧರ್ಮಾಧಾರಿತ ಆಗಾಗಲ್ಲ
ಇಲ್ಲ, ಈಗ ಧರ್ಮಾರಾಧ ಧರ್ಮಾಧಾರಿತ ಆಗ್ತತೆ ಅಂತ ಹೇಳ್ತಾರೆ.
ನೋಡಿ. ಮುಸ್ಲಿಮ್ಸು ಈ ದೇಶದ ಪ್ರಜೆಗಳು, ತಪ್ಪಂತೂ ಅಲ್ಲ. ಮೀಸಲಾತಿ ಯಾರ್ಯಾರಿಗೆ ಏನೇನು ಸಿಗಬೇಕಾಗೈತೆ ಅದು ಸಿಗಲೇಬೇಕು. ಅದು ನಮ್ಮ ಜನ್ಮಸಿದ್ಧ ಹಕ್ಕು. ನಮ್ಮ ಹಕ್ಕನ್ನು ನಾವು ಕೇಳಾಕತ್ತೀವಿ. ಎಸ್ ಸಿಗಳು ನಾವು ಕೇಳಾಕತ್ತೀವಿ ಅಂದರೆ ನಮ್ಮ ಹಕ್ಕದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಮೀಸಲಾತಿ ಕಲ್ಪಿಸಿಕೊಟ್ರೆ ಅದನ್ನು ನಮಗೆ ಕೊಡ್ರಿ, ನಮಗೆ ಬೇಕು ಅಂತ ಕೇಳ್ತೀವಿ, ತಪ್ಪೇನಿದೆ? ಅದೇ ರೀತಿ ಇದ್ರೊಳಗೂ ಅವ್ರ ಅವರ ಪರಿಸ್ಥಿತಿ ನಾವೇನು ಇದ್ರಾಗ ಕೊಡೋಕೆ ಕೊಡಕತ್ತೀವ, ಅವ್ರಿಗೆ ಗುತ್ತಿಗೆದೊಳಗೆ ಕೊಡ್ತಾ ಇದ್ದೀವಿ. ಹಾಂ, ಯಾಕೆ ಕೊಡಬಾರ್ದು? ನೋಡಿ, ಒಟ್ಟಾರೆ ಬಿ ಜೆ ಪಿಯವರಿಗೆ ಅವ್ರಿಗೆಲ್ಲ ಒಂದು ಕಡೆ ಮುಂದೆ ಇನ್ನು ಮುಂದಿನ ದಿನಮಾನದೊಳಗೆ ನಾವು ಎಲ್ಲೂ ಗೌರ್ಮೆಂಟ್ ಮಾಡೋಕ್ಕೆ ಸಾಧ್ಯ ಇಲ್ಲ ಅನ್ನೋ ಮನಸ್ಥಿತಿಗೆ ಬಂದ್ಬಿಟ್ಟಿದ್ದಾರೆ ಅವ್ರು. ನೋಡ್ರಿ, ವಿಧಾನಸೌಧ ಸರಿಯಾಗಿ ಹೌಸ್ ನಡೆಯೋಕ್ಕೆ ಅವಕಾಶಗಳು ಕೊಡಕ್ಕೆ ಕೊಡ್ತಾ ಇಲ್ಲ, ಬರೇ ಕಾಲಹರಣ ಮಾಡ್ತಾ ಇದ್ದಾರೆ. ಅವ್ರಿಗೆ ನಾವು ಕಳಿಸಿದ್ದು, ನಮ್ಮ ಜನ ಕಳಿಸಿದ್ದು ಎಲ್ಲಿಗೆ? ಹೌಸ್ಗೆ. ಜನರ ಸಮಸ್ಯೆಗಳನ್ನು ಮಾತಾಡೋಕ್ಕಂತ ಕಳಿಸಿದರೆ ಇವ್ರು ಏನೇನೋ ಮಾತಾಡ್ತಾರೆ.
ರೇಟ್
ನಾವು ಹೌಸ್ದಾಗ ನೋಡಕತ್ತೀವಿ, ವಾಸ್ತವ ಸತ್ಯನ ಮಾತಾಡ್ತಾ ಇಲ್ಲ ಇವರು.
ಹೌದು ಹೌದು ಓಕೆ.
ಹ್ಞೂ ಅದಕ್ಕೆ ಜನರ ಬಗ್ಗೆ ಆಗಲಿ, ಸಾಮಾನ್ಯ ಜನರ ಬಗ್ಗೆ ಆಗಲಿ ಚಿಂತನೆ ಬಿ ಜೆ ಪಿಯವರು ಇಲ್ಲ. ಅವ್ರದ್ದು ಏನಿದ್ರು ಚಿಂತನೆ ಅಧಿಕಾರಕ್ಕೆ ಬರಬೇಕು, ಹಿಂಗಾರ ಮಾಡಿ ಅಧಿಕಾರಕ್ಕೆ ಬರಬೇಕು, ಏನಾದರೂ ಮಾಡಿ ಅಧಿಕಾರಕ್ಕೆ ಬರಬೇಕು. ಈಗ ಜನರು ಕರ್ನಾಟಕದಾಗ ಜನರು ಭಾಳ ಹುಷಾರಾಗ್ಬಿಟ್ಟಾರ, ಬುದ್ಧಿವಂತರಾಗ್ಬಿಟ್ಟಾರ. ಇವರು ಕೊನೆಗೆ ಲಾಸ್ಟಿಗೆ ಹಿಂದೂ ಮುಸ್ಲಿಮು, ಆಮೇಲೆ ಇಂಡಿಯಾ ಪಾಕಿಸ್ತಾನ.